ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾಡಿನ ಸಮಸ್ತ ಜನರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಕನ್ನಡ ನಾಡು ಸಾಹಿತ್ಯ, ಕಲೆ, ಸಂಗೀತ, ನೆಲ ಮತ್ತು ಜಲ ಜಲ ಮತ್ತು ನಮ್ಮ ಸಂಸ್ಕೃತಿಯ ಪರಂಪರೆಯ ಬೀಡು. ನಾವೆಲ್ಲರೂ ಭಾಷಾವಾರು ಪ್ರಾಂತ ವಿಂಗಡಣೆ ಆದಮೇಲೆ ಎಪ್ಪತ್ತನೇ ವರ್ಷ ತುಂಬ್ತಾ ಇದೆ. ಹಿಂದೆ ಮದ್ರಾಸ್ ಪ್ರಾ ಪ್ರಾವಿನ್ಸ್ ಬ್ರಿಟಿಷರ ಆಡಳಿತದಲ್ಲಿ, ಮುಂಬೈ ಪ್ರಾವಿನ್ಸ್ ಮತ್ತು ನಿಜಾಮರ ಆಡಳಿತ ಹೈದರಾಬಾದು ಮತ್ತು ಕೊಡಗಿನಲ್ಲಿ, ರಾಜರ ಆಡಳಿತ ಮೈಸೂರಿನಲ್ಲಿದ್ದಂಥ ಸಂದರ್ಭದಲ್ಲಿ ಸ್ವತಂತ್ರ ಬಂದ ಮೇಲೆ ಫಜಲ್ ಕಮಿಟಿಯನ್ನು ರಚನೆ ಮಾಡಿ ಅದರ ಆಧಾರದಲ್ಲಿ ಈ ಭಾಷೆಯ ಯಾವ ಭಾಷೆಯಲ್ಲಿ ಜನ ವಾಸಿಸ್ತಾ ಇದ್ದಾರೆ ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ ಭಾಷೆ ಪ್ರಾಂತ್ಯಗಳನ್ನು ಭಾಷೆಯ ಆಧಾರದ ಮೇಲೆ ರಚನೆ ಮಾಡಿದ್ದಾರೆ. ಈ ಪ್ರಾಂತ್ಯಗಳ ರಚನೆ ಆದಮೇಲೆ ಗಣತಂತ್ರದ ವ್ಯವಸ್ಥೆ ಅಂದರೆ ನಮ್ಮ ರಾಷ್ಟ್ರದ ಒಕ್ಕೂಟ ವ್ಯವಸ್ಥೆಯನ್ನು ಬಲಪಡಿಸುವಾಗ ಈ ಒಂದು ಭಾಷಾವಾರ ಪ್ರಾಂತ್ಯಗಳು ಅಥವಾ ರಾಜ್ಯದ ವಿಂಗಡಣೆ ಅವೆಲ್ಲವೂ ಸ್ವತಂತ್ರವಾಗಿ ಗಟ್ಟಿಯಾಗಿ ಬೆಳೆದು ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಕಾಪಾಡೋದ್ರ ಜೊತೆಗೆ ನಾವು ಆ ಪ್ರಾಂತ್ಯಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರೂ ಒಟ್ಟಾಗಿ ದುಡಿಲಿಕ್ಕೆ ಅನೇಕ ಮಾನವೀಯರು ಕೊಡುಗೆ ಕೊಟ್ಟಿದ್ದಾರೆ. ಆಲೂರು ವೆಂಕಟರಾಯರು ಹೋರಾಟ ಮಾಡಿದರು, ರಾಷ್ಟ್ರಕವಿಗಳು ಕುವೆಂಪು ಅವರು, ಬೇಂದ್ರೆ, ಕಾರಂತರು, ಗೋಕಾಕ್ ಅವರು, ಅನೇಕ ಜನ ಮಹನೀಯರು ಈ ಒಂದು ಬೆಳವಣಿಗೆಗೆ ಕಾರಣೀಭೂತರಾಗಿದ್ದಾರೆ ಭಾಷೆಯ ಮತ್ತು ಬೆಳವಣಿಗೆಗೆ. ಅದರ ಜೊತೆಗೆ ನಮ್ಮ ಸಂಸ್ಕೃತಿ ಎಷ್ಟು ಗಟ್ಟಿಯಾಗಿದೆ ಅಂದರೆ ನಮ್ಮ ಸಾಹಿತ್ಯ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದೆ. ಇಡೀ ದೇಶದಲ್ಲಿ ಯಾವ ರಾಜ್ಯಕ್ಕೂ ಇಷ್ಟು ಒಂದು ಪ್ರಶಸ್ತಿ ಬಂದಿರಲಿಲ್ಲ, ಅವನ್ನು ಗಳಿಸಿದ್ದೇವೆ. ನಾನ್ನೂರ ಐವತ್ತು ಕ್ರಿಸ್ತಗಳ ಆಗಲೇ ಕನ್ನಡದ ಆಲ್ಮಡಿ ಶಾಸನ ಇತ್ತು. ಎಂಟುನೂರು ಐವತ್ತು ವರ್ಷಗಳ ಹಿಂದೆ ಕವಿರಾಜ್ಯ ಮಾರ್ಗದ ಮಹಾಕಾವ್ಯ ನಮ್ಗೆ ಆವಾಗಲೇ ಸಿಕ್ಕಿತ್ತು, ಕವಿರಾಜ್ಯ ಮಾರ್ಗದ ಮೂಲಕ. ಅಂದರೆ ಎಷ್ಟೊಂದು ಶ್ರೀಮಂತವಾಗಿದೆ ಕನ್ನಡ ಭಾಷೆ. ಮೈಸೂರು ಮಹಾರಾಜರ ಕೊಡುಗೆ ಸಂಗೀತ, ಸಾಹಿತ್ಯ, ಕಲೆ ಮತ್ತು ಭಾಷೆಯ ಅಭಿವೃದ್ಧಿಗೆ ಅನನ್ಯ ಅದು. ಸೊ ಇಂಥ ಒಂದು ಶ್ರೇಷ್ಠದ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಕಾಂಗ್ರೆಸ್ಸಿನ ಅಧಿವೇಶನ ನಡೀತಾ ಇತ್ತು ನೂರು ವರ್ಷಗಳ ಹಿಂದೆ. ಗದುಗಿನ ನಾರಾಯಣಪ್ಪ ಅವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಆಡಿ ಎಲ್ಲರನ್ನು ಚಕಿತಗೊಳಿಸಿದರು. ಅದೇ ರೀತಿ ಕುವೆಂಪುರವರು ಜೈ ಭಾರತ ಜನನೀಯ ತನುಜಾತೆ, ನಾವು ಭಾರತ, ಕರ್ನಾಟಕ ಭಾರತದ ಮಾತೆಯ ಹಿರಿಯ ಮಗಳು ಅಂತ ಹೇಳಿ ನಮ್ಮ ಒಂದು ಪ್ರತಿಷ್ಠೆಯನ್ನು, ಐಕ್ಯತೆಯನ್ನು, ನಮ್ಮ ಸಮಗ್ರತೆಯನ್ನು ಎತ್ತಿ ಹೇಳೋದ್ರ ಮುಖಾಂತರ ರಾಷ್ಟ್ರದ ಐಕ್ಯತೆಗೆ ನಾವು ಏನು ರಾಜ್ಯವಾಗಿ ನಮ್ಮ ನಿಲುವಿದೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಹೀಗೆ ಅನೇಕ ಜನರ ಪರಿಶ್ರಮ, ತ್ಯಾಗ ಇಲ್ಲದೆ ಇಲ್ಲಿ ಅನೇಕ ದೊಡ್ಡ ಸಾಹಿತಿಗಳು, ಆದಿಕವಿ ಪಂಪನಿಂದ ಹಿಡಿದು ಜನ್ನ, ರನ್ನ, ಲಕ್ಷ್ಮೀಶ, ಹೀಗೆ ಅನೇಕ ಸಾಹಿತಿಗಳು ತಮ್ಮದೇ ಆದಂಥ ಕೊಟ್ಟಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾ ರಂಗದಲ್ಲಿ ಕನ್ನಡ ನಾ ಭಾಷೆಯ ಬೆಳವಣಿಗೆ, ನಾಡಿನ ಸಂಸ್ಕೃತಿಯ ಪ್ರ ಪ್ರವ ಅದರ ಪ್ರದರ್ಶನಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಹೀಗೆ ಕನ್ನಡ ಭಾಷೆ ಬೆಳೆದು ಇಲ್ಲಿಯ ನೆಲ, ಜಲ ಮತ್ತು ಸಾಂಸ್ಕೃತಿಕ ಬದುಕು ಎಷ್ಟೊಂದು ಶ್ರೀಮಂತ ಅಂತೇಳಿ ನಮ್ಮ ಸ್ನೇಹಪೂರ್ವಕವಾದ ಬದುಕು, ಔದಾರ್ಯ, ಆತಿಥ್ಯ ಸತ್ಕಾರ ಇವೆಲ್ಲವನ್ನ ಇವತ್ತು ಪರಿಗಣಿಸಿ ಕರ್ನಾಟಕ ರಾಜ್ಯ ಒಂದು ಪ್ರಮುಖವಾದಂಥ ರಾಜ್ಯವಾಗಿ ಮುಂಚೂಣಿಯಲ್ಲಿದೆ. ಸುಸಂಸ್ಕೃತವಾದಂಥ ಮತ್ತು ಅಭಿವೃದ್ಧಿ ಪರವಾದಂಥ ಒಂದು ರಾಜ್ಯ ಅನ್ನೋದನ್ನು ಉಳಿಸ್ಕೊಂಡಿದ್ದೇವೆ. ಅದನ್ನು ಬೆಳೆಸ್ಕೊಂಡು ಹೋಗಲಿಕ್ಕೆ ಎಲ್ಲರೂ ಪರಿಶ್ರಮದಿಂದ ನಮ್ಮ ಹಿರಿಯರ ಕೊಡುಗೆಯನ್ನು ನೆನೆಸ್ಕೊಳ್ಳೋಣ ಅಂತ ಹೇಳ್ತಾ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ಅಂತ ನಾಮಕರಣ ಆದಾಗ ದಿವಂಗತ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರ ಕೊಡುಗೆಯೂ ಕೂಡ ಅಪಾರವಾಗಿದೆ. ಹೀಗಾಗಿ ಎಪ್ಪತ್ತನೇ ವರ್ಷನ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಸಮಸ್ತ ಕನ್ನಡಿಗರಿಗೆ ನಾನು ಸಮರ್ಪಿಸಲಿಕ್ಕೆ ಬಯಸ್ತೇನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.